ಕಾಯಿ ಜಾಸ್ತಿ ಆದಾಗ ಅಷ್ಟೇ ನೀರು ಬೇಕು. ಕಡಿಮೆ ಕಾಯಿ ಇತ್ತಪ್ಪ ಅಂದ್ರೆ ನೀರು ಬಿಡೋದೇ ಅವಶ್ಯಕತೆ ಇಲ್ಲ. ನೀರು ಜಾಸ್ತಿ ಬಿಟ್ರೆ ಕಾಯಿ ಹೊಟ್ಟೆ ಆಗಂಗಿಲ್ಲ.
ಹ್ಞೂ ಹ್ಞೂ 1000 ಕಾಯಿ.
4000 ಕಾಯಿ, 4000 ಕಾಯಿ ಅಂತ ಅನ್ಸಕತ್ತದ, ಇನ್ನು ಅದಕ್ಕಿಂತ ಹೆಚ್ಚದ ಕಮ್ಮಿ ಅನ್ಸವಲ್ದು.
ಹಾಂ ಹಾಂ
ಮತ್ತು ಇದು ಎಷ್ಟು ಆತ ನೋಡ್ರಿ, ಇದು 3000 ತನಕ ಡಾಗ್ ಆತ ಒಂದು ವರ್ಷಕ್ಕೆ.
ಹಾಂ ರೀ.
ಇದು ಒಳ್ಳೆ ಬರೀ ಒಂದು 1200 1300 ರೇಟ್ ಇಟ್ಟೆ ಎವ್ರೇಜ್ ಸಿಕ್ಕರೂ ಇದು 30ರಿಂದ 40 ಲಕ್ಷ ಆತದ ಸರ್.
ಹೌದು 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 ರೀ.
<laughs> ಒಂದು ಚೀಲ ಗೊಬ್ಬರ ಅವತ್ತಿನ ದಿನ ಇವತ್ತಿಲ್ಲ, 2 ಚೀಲ ಗೊಬ್ಬರ ಹಾಕಿದಾಗ ಒಂದು ಚೀಲ ಹಾಕೋ ಬದಲು 2 ಚೀಲ ಹಾಕಿದಾಗ ಕೆಲಸ ಮಾಡುತ್ತದೆ ಈಗ ಅದು. ಅದನ್ನು ಫೀಲ್ಡಿಗಳ ಕೆಲಸ ಮಾಡೋರು ಗೊತ್ತಿರ್ತದೆ, ಮತ್ತು ಮೂಲತಃ ಹುಟ್ಟಿಸೋನ್ ಗೊತ್ತಿರ್ತದ ಎಷ್ಟು ಕ್ವಾಲಿಟಿ ಅದನ್ನದು.
ಹ್ಞೂ
ಇಲ್ಲಿ ಬುಕ್ಸ್ ಓದಿ ಮಾಡೋರಿಗೆ ಗೊತ್ತಾಗಂಗಿಲ್ಲ ಅದು. ಒಂದು ವರ್ಷಕ್ಕೆ ಸಾರಜನಕ 100 ಗ್ರಾಮ, ಪೊಟ್ಯಾಶ್ 100 ಗ್ರಾಮ, ಸೂಪರ್ ಒಂದು 100 ಗ್ರಾಮ. ಪ್ರತಿ ಒಂದು ವರ್ಷ ಎರಡನೇ ವರ್ಷಕ್ಕೆ 200 ಗ್ರಾಮ, ಮೂರನೇ ವರ್ಷಕ್ಕೆ 300 ಗ್ರಾಮ, ನಾಲ್ಕನೇ ವರ್ಷಕ್ಕೆ 400 ಗ್ರಾಮ, ಐದನೇ ವರ್ಷಕ್ಕೆ 500 ಗ್ರಾಮ, ಈ ಥರ ಕಂಟಿನ್ಯೂ ಮಾಡ್ಕೊತ ಐದನೇ ವರ್ಷದಿಂದ 500 ಗ್ರಾಮ್ ಫಿಕ್ಸ್ ಇಟ್ಬಿಡೋದು.
ಹ್ಞೂ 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 ಹಾಂ ಹಾಂ
ವರ್ಷಕ್ಕೆ 2 ಸಲ ಸರ್ಕಾರಿ ಗೊಬ್ಬರ ಉಪಯೋಗ ಮಾಡ್ಕೊಳ್ಳೋದು.
ಹಾಂ ಹ್ಞೂ ಹ್ಞೂ
ಇದು ಪ್ರತಿ ನೀವು ಹಚ್ಚದಾಗೇನು ಹಿಡ್ಕೊಂಡು ಪ್ರತಿ ಒಂದನೇ ವರ್ಷಿಗೆ, ಎರಡನೇ ವರ್ಷಿಗೆ, ಮೂರನೇ ವರ್ಷಿಗೆ, ನಾಲ್ಕನೇ ವರ್ಷಿಗೆ, ಐದನೇ ವರ್ಷಿಗೆ ಅದರದ್ದೇ ಆದಂಥದ್ದು ಒಂದು ರಸಗೊಬ್ಬರ ವಿಧಾನದ, ಕೊಟ್ಟಿ ಗೊಬ್ಬರ ವಿಧಾನದ, ಮತ್ತು ಮ್ಯಾಗ ಎಣ್ಣೆ ಸ್ಪ್ರೇಗಳು ವಿಧಾನದ.
ಹಾಂ ಹಾಂ ಹ್ಞೂ ಹಾಂ
ಅದು ಚಾಚು ತಪ್ಪದೆ ಕಂಪಲ್ಸರಿ ನೀವು ಮಾಡಿದ್ರೆ ಈ ಥರ ಕಾಯಲಿಕ್ಕೇನು ತೊಂದರೆ ಆಗಲ್ಲ.
ಹಾಂ ಹಾಂ. ಸ್ನೇಹಿತರೆ, ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳು. ಸ್ನೇಹಿತರೆ, ಫಸ್ಟ್ ಟೈಮ್ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆಲ್ಲ ಒಬ್ಬರ ಪ್ರಗತಿಪರ ರೈತರನ್ನ ನಿಮಗೆಲ್ಲ ಪರಿಚಯ ಮಾಡೋಕ್ಕೆ ಹೊರಟಿದ್ದೀನಿ. ಇವರು ಲಿಂಬೆ ಎಂಬ ಕೃಷಿಯಲ್ಲಿ ತುಂಬ ಆಳವಾದ ಪಾಂಡಿತ್ಯವನ್ನು ಅರ್ಥಕೊಂಡು ಇವರ ತೋಟದಲ್ಲಿ ಒಂದು ಹೊಸದಾಗಿ ರೈತ ವೈಖರಿಯನ್ನು ಕೂಡ ಇವರು ಅಳವಡಿಸ್ಕೊಂಡಿದ್ದಾರೆ. ಇವರು ಲಿಂಬೆ ಮುಖಾಂತರನೇ ಎಲ್ಲ ಸುತ್ತಮುತ್ತ ಹಳ್ಳಿಯಲ್ಲಿ ಪ್ರಸಿದ್ಧವಾಗಿರೋದ್ರಿಂದ ಇವರು ಯಾವ ರೀತಿ ಲಿಂಬೆಯಲ್ಲಿ ಇಷ್ಟೊಂದು ಸಕ್ಸಸ್ನ ಕಂಡಿದ್ದಾರೆ, ಆಮೇಲೆ ಇವರು ಸಕ್ಸಸ್ ಇರುವಂಥ ಗುಟ್ಟು ಯಾವುದು, ಇದನ್ನೆಲ್ಲ ಸಂಪೂರ್ಣವಾಗಿ ನಿಂಬೆ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿನ ಪಡ್ಕೊಳ್ಳೋಣ. ಈಗ ನಮ್ಮ ರೈತರನ್ನ ನಿಮಗೆಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್. ನಮಸ್ಕಾರ ಸರ್.
ನಮ್ಮ ರೈತರಿಗೆ ನಿಮ್ಮ ಹೆಸರು, ನಿಮ್ಮ ವಿಳಾಸ ಎಲ್ಲ ತಿಳಿಸ್ಕೊಡಿ ಸರ್.
ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇಂಡಿ ತಾಲೂಕು ಲಾಳಸಂಗ್ರಿ, ಸಂತೋಷ್ ಮಲ್ಲಣ್ಣ ಗಾಣಿಗೇರ್.
ಹಾಂ ಸರ್, ಈ ಒಂದು ನೀವು ನಿಮ್ಮ ನಿಂಬೆ ತೋಟ ನೋಡಿದ ಮೇಲೆ ನಮಗೆಲ್ಲ ತುಂಬ ನೀವು ಇದರಲ್ಲಿ ಸಕ್ಸಸ್ ಕಂಡಿದ್ದೀರಿ ಅಂತ ಅನಿಸ್ತಿದೆ. ಕಾಯಿ ಆಮೇಲೆ ಗಿಡಗಳನ್ನೆಲ್ಲ ನೋಡಿದ್ಮೇಲೆ ಅನಿಸ್ತಿದೆ. ನೀವು ಇದನ್ನೆಲ್ಲ ಯಾವ ರೀತಿ ಮಾಡಿದ್ರಿ? ಈ ಒಂದು ಸಕ್ಸಸ್ ಗುಟ್ಟು ನಮ್ಮ ವೀಕ್ಷಕರಿಗೆ ನಿಮ್ಮಿಂದ ತಿಳಿಸ್ಕೊಡಿ ಸರ್.
ಇದು ಪ್ರತಿ ನೀವು ಹಚ್ಚದಾಗೇನು ಹಿಡ್ಕೊಂಡು ಪ್ರತಿ 1ನೇ ವರ್ಷಿಗೆ, 2ನೇ ವರ್ಷಿಗೆ, 3ನೇ ವರ್ಷಿಗೆ, 4ನೇ ವರ್ಷಿಗೆ, 5ನೇ ವರ್ಷಿಗೆ ಅದರದೇ ಆದಂಥದ್ದು ಒಂದು ರಸಗೊಬ್ಬರ ವಿಧಾನದ, ಕೊಟ್ಟಿ ಗೊಬ್ಬರ ವಿಧಾನದ, ಮತ್ತು ಮ್ಯಾಗ ಎಣ್ಣೆ ಸ್ಪ್ರೇಗಳು ವಿಧಾನದ.
ಹಾಂ ಹಾಂ ಹ್ಞೂ ಹಾಂ
ಅದು ಚಾಚು ತಪ್ಪದೆ ಕಂಪಲ್ಸರಿ ನೀವು ಮಾಡಿದ್ರೆ ಈ ಥರ ಕಾಯಲಿಕ್ಕೇನು ತೊಂದರೆ ಆಗಲ್ಲ.
ಹಾಂ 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 ಸರ್, ಈಗ ಮೊದಲಿಗೆ ಫಸ್ಟಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ ಸರ್.
ನೋಡಿ ಸರ್ ಕಾಯಿ. ಹ್ಞೂ
ಫಸ್ಟಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋದಾಗ ಮೊದಲನೇ ಹಂತದಲ್ಲಿ ನಾವು ಸಸಿ ಯಾವ ರೀತಿ ಆಯ್ಕೆ ಮಾಡಬೇಕು, ಯಾವ ಕಂಪ್ನಿ ಇದು, ಯಾವ ವೆರೈಟಿ, ನಿಮ್ಗೆ ಏನು ಅನ್ಸುತ್ತೆ ಸರ್?
ಹ್ಞೂ ಇಲ್ಲಿ ಲೋಕಲ್ ನಂಬಲ್ರಿ ಗಾಜಿ ನಿಂಬೆ ಅಂತ ಸಿಗ್ತದೆ, ಭಾಳ ಉನ್ನತ ತಳಿ ಅದು.
ಹಾಂ ಹಾಂ ಗಾಜಿ Kagzi.
ಹಾಂ, ಗಾಜಿ ನಿಂಬೆ ಅದು.
ಹಾಂ ಹಾಂ ಹಾಂ
ಇದು ಅಗಿ ಎಲ್ಲರ ಬಳಿ ಸಿಗ್ತದೆ.
ಹ್ಞೂ
ಅಗಿ ಒಳಗೆ ಅಂಥದ್ದೇ ಬೇಕು ಇಂಥದ್ದೇ ಬೇಕಂತ ಏನಿಲ್ಲ.
ಹ್ಞೂ
ಇಲ್ಲಿ ತಂದ ಮ್ಯಾಗ ಅದ್ರ ಸಂರಕ್ಷಣೆ ಅದಕ್ಕೆ ಏನು ಬೇಕು ಅದಕ್ಕೆ ಕರೆಕ್ಟ್ ಕೊಟ್ರೆ ಅದು ಎಷ್ಟು ಕಾಯಿ ಆತಪ್ಪ ಅಂದ್ರೆ ಹೇಳೋಕ್ಕೆ ಆಗಲ್ಲ.
ಹ್ಞೂ
ಅದು ಇಲ್ಲೇ ನೋಡಿದ್ರೆ ಗೊತ್ತಾಗ್ತಲ್ಲ ನಿಮಗೀಗ.
ಹ್ಞೂ ಹ್ಞೂ ಹಾಂ
ಪ್ರತಿ ಈಗ ಇದ್ರದ್ದು
ಮಾತಾಡ್ರಿ ಮಾತಾಡ್ರಿ.
ಮೊದಲನೇ ವರ್ಷ ರೀ, ಪ್ರತಿ ಹಚ್ಚದ ಒಂದು ವರ್ಷಕ್ಕೆ ಸಾರಜನಕ 100 ಗ್ರಾಮ, ಪೊಟ್ಯಾಶ್ 100 ಗ್ರಾಮ, ಸೂಪರ್ ಒಂದು 100 ಗ್ರಾಮ.
ಹಾಂ
ಪ್ರತಿ ಒಂದು ವರ್ಷ ಎರಡನೇ ವರ್ಷಿಗೆ 200 ಗ್ರಾಮ, ಮೂರನೇ ವರ್ಷಿಗೆ 300 ಗ್ರಾಮ, ನಾಲ್ಕನೇ ವರ್ಷಿಗೆ 400 ಗ್ರಾಮ, ಐದನೇ ವರ್ಷಿಗೆ 500 ಗ್ರಾಮ, ಈ ಥರ ಕಂಟಿನ್ಯೂ ಮಾಡ್ಕೊತ ಐದನೇ ವರ್ಷದಿಂದ 500 ಗ್ರಾಮ್ ಫಿಕ್ಸ್ ಇಟ್ಬಿಡೋದು.
ಹ್ಞೂ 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 ಹಾಂ ಹಾಂ
ವರ್ಷಕ್ಕೆ 2 ಸಲ ಸರ್ಕಾರಿ ಗೊಬ್ಬರ ಉಪಯೋಗ ಮಾಡ್ಕೊಳ್ಳೋದು.
ಹಾಂ ಹ್ಞೂ ಹ್ಞೂ
ಜೂನ್ ಜುಲೈಗೆ ಒಂದು ಸಲ ಶಿಫಾರಸು ಮಾಡೋದು, ನೆಕ್ಸ್ಟ್ ಜನವರಿಗೆ ಒಂದು ಶಿಫಾರಸು, 2 ವರ್ಷಕ್ಕೆ 2 ಸಲ ಶಿಫಾರಸು ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಈಗ ಇದಕ್ಕೆ ಔಷಧ ನಿರ್ವಹಣೆ ಹೆಂಗಪ್ಪ ಅಂದ್ರೆ, ಈಗ ಫಸ್ಟ್ ಟೈಮ್ ನೀವು ಯಾವುದೇ ರೋಗ ಬೀಳಲಾರಂಗೆ ಯಾವುದೋ ಒಟ್ಟು ಸ್ಪ್ರೇ ಮಾಡ್ಕೋಬೇಕು.
ಹ್ಞೂ
ಬ್ಲೂ ಕಾಪರ, ಸ್ಟಾಪ್ಲೋ ಸೆಕ್ಷನ್, ಕೊರೆಕರನ್ ಅಂತ ಬರ್ತದೆ, ಪ್ರೊಪನೋಪಾಸ್ ಸೈಪರ, ಪ್ರೋಸಿಬತ್ತ ಬರ್ತದೆ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಇವೆಲ್ಲ ಹೊಡ್ಕೊಂಡು ಪ್ರತಿ 1-1.5 ತಿಂಗಳಿಗೊಮ್ಮೆ ಹೊಡ್ಕೋತ ಸರಿಯಾಗಿ ಹೋದ್ರೆ ಯಾವುದೇ ರೋಗ ಬಾಧೆನೇ ಬೀಳಂಗಿಲ್ಲ.
ಹ್ಞೂ ಹ್ಞೂ
ಇನ್ನೇನು ಗರ್ಭ ಮೊದಲೇ ಮುಂಚಿತವಾಗಿಯೇ 2ರಿಂದ 3 ತಿಂಗಳು ಮೊದಲೇನು ಔಷಧ ಹೊಡಿಬೇಕು. ಈಗ ಅಮೋನಿಯಾ ಬೇಸ್ ಇದ್ದಿದ್ದು, ಪ್ಲಾವಿಕ್ ಬೇಸ್ ಇದ್ದಿದ್ದು ಯಾವಾದ್ರೂ ತೊಗೊಳ್ಬೋದು.
ಹ್ಞೂ
ಈ ನಾವು ಸಜೆಸ್ಟ್ ಮಾಡೋದು ಏನಪ್ಪ ಅಂದ್ರೆ, ನಿಮ್ಗೆ ಇಂಚುವಿನತೆ ಬರ್ತದೆ ನಾಥಿಡ್ಸ್ ಕಂಪ್ನಿಯವ್ರದ್ದು.
ಹ್ಞೂ ಹ್ಞೂ
ಅದು ಪ್ರತಿ 1 ಲೀಟ್ರಕ್ಕೆ 1 ml ಹಾಕಿ ಪ್ರತಿ 2 ಬಾರಿ ಸಿಂಪರಣೆ ಮಾಡೋದ್ರಿಂದ, ಮತ್ತು ಇದು ಫ್ಲವರಿಂಗ್ ಸ್ಪೆಷಲ್ ಅಂತ ಬರ್ತದೆ 927 ಮಾದನ್ ಕಂಪ್ನಿಯವ್ರದ್ದು, ಮತ್ತು ಅವೆಲ್ಲ ಹಾಕಿ ಅದ್ರಾಗ ಸ್ಪ್ರೇ ಮಾಡೋದ್ರಿಂದ ಗರ್ಭ ಆಗ್ತದೆ.
ಹಾಂ ಹಾಂ ಹ್ಞೂ
ಮುಂದೆ ಹೂ ಬರೋ ಮೂಮೆಂಟ್ ಒಳಗೆ ನೀರಿನ ಹತ್ತಿರ ಸ್ವಲ್ಪ ಕಡಿಮೆ ಕಡಿಮೆ ಬಿಟ್ಟು, ನೀರು ಜಾಸ್ತಿ ಬಿಟ್ಟ ಮ್ಯಾಗ ಲಾಸ್ಟಿಗೆ ಹೂ ಬೇಕಂದಾಗ ನೀರು ಬಿಟ್ಟು ಬಳಿಕ ಮತ್ತೊಮ್ಮೆ ಇದನ್ನೇ ರಿಪೀಟ್ ಶಿಫಾರಸು ಮಾಡಿದ್ರೆ, ಸ್ಪ್ರೇ ಮಾಡಿದೆಪ್ಪ ಅಂದ್ರೆ ಯಥಾ ಪ್ರಕಾರ ಹೂ ಬರ್ತದೆ.
ಹ್ಞೂ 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 ಸರ್, ಇವಾಗ ನಿಮ್ಮ ತೋಟದಲ್ಲಿ ಟೋಟಲ್ ಎಷ್ಟು ನಿಂಬೆ ಇದು ಇದಾವೆ ರೀ ಗಿಡಗಳು ರೀ?
ಇವು 250 ಗಾಜಿ ನಿಂಬೆ ಅವ್ರಿ, 250 Balaji seeds ಅದ.
ಹಾಂ ಹಾಂ ಸರ್, ಇದಕ್ಕೆ ಕಾಗಜಿ ನಿಂಬೆಗೂ ಮತ್ತು ಬಾಲಾಜಿ ನಿಂಬೆಗೂ ನಿಮ್ಗೆ ಏನು ಡಿಫ್ರೆನ್ಸ್ ಕಾಣಿಸಿದೆ?
ಎರಡೂ ಸೇಮ್ ವೆರೈಟಿ ಅದ, ಏನೂ ಬದಲಾವಣೆ ಇಲ್ಲ.
ಹಾಂ ಹಾಂ
ಇನ್ನು ನಾವು ಮಾಡೋದ್ರ ಮ್ಯಾಗ ಹೋಗ್ತದ, ವ್ಯವಸ್ಥೆ ಮಾಡೋದ್ರ ಮ್ಯಾಗ ಹೋಗ್ತದ.
ಹಾಂ ಹಾಂ ಮೇಂಟೆನೆನ್ಸ್. ಹಾಂ
ಎರಡೂ ಉನ್ನತ ತಳಿ ಅದ.
ಹಾಂ
ಇದಕ್ಕಿಂತಲೂ ಹೆಚ್ಚು ಅದು, ಅದಕ್ಕಿಂತಲೂ ಹೆಚ್ಚು ಇದು ಅದ.
ಹಾಂ
ಅದ್ರ ನಾವು ಡಿಪೆಂಡ್ ಅಪ್ ನಾವು ಇದಕ್ಕೆ ಯಾವ ಥರ ಮಾಡ್ತೇವೆ ಆ ಥರ ಆಗ್ತದೆ.
ಹ್ಞೂ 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 ಸರ್, ಈಗ ಹಾಂ
ನೋಡಿ ಸರ್, ಇದು ಇದು ಹ್ಞೂ ಹೇಳ್ರಿ.
ಕಾಗಜಿ ನಿಂಬೆಗೂ ಬಾಲಾಜಿ ನಿಂಬೆಗೂ ಇಳುವರಿ ನಿಮಗೆ ಯಾವ್ದ್ರಲ್ಲಿ ಜಾಸ್ತಿ ಅನಿಸುತ್ತೆ ಸರ್?
ಎರಡೂ ಸೇಮ್ ಅದ ರೀ. ಎಲ್ಲ ಮಾರ್ಕೆಟಿಂಗ್ನು ಸೇಮ್ ಐತಿ, ಇಳುವರಿ ಒಳಗೂ ಸೇಮ್ ಅದ.
ಹಾಂ
ನಾವು ಮಾಡೋದ್ರ ಮ್ಯಾಗೆ ಡಿಪೆಂಡ್ ಆಗ್ತದ ಒಟ್ಟು.
ಎಲ್ಲ ಮೇಂಟೆನೆನ್ಸ್ ಮೇಲೆ ಡಿಪೆಂಡ್.
ಹಾಂ, ನಾವು ಮಾಡೋದ್ರ ಮ್ಯಾಗೆ ಡಿಪೆಂಡ್ ಆಗ್ತದೆ.
ಹ್ಞೂ ಹ್ಞೂ
ಆದ್ರೆ ಒಂದನ್ನೇ ನಂಬ್ಕೊಂಡು ಸರ್, ನಾವು ತಿಪ್ಪಿ ಗೊಬ್ಬರನೇ ನಂಬ್ಕೊಂಡು ಕೂತ್ರ ಒಟ್ಟೆ ಸಾಧ್ಯನೇ ಆಗಲ್ಲ ಅದು.
ಹಾಂ ಹಾಂ
ಅದಕ್ಕೆ ನಾವು ಒಂದು ವರ್ಷಕ್ಕೆ ಎರಡು ರೂಪದೊಳಗೆ ಸರ್ಕಾರಿ ಗೊಬ್ಬರ ಶಿಫಾರಸು ಮಾಡಿದ ಪ್ರಮಾಣ ಗೊಬ್ಬರ ಹಾಕಲೇಬೇಕು.
ಹ್ಞೂ ಹ್ಞೂ
ಮತ್ತು ಅಮ್ನೋಬೇಸ, ಫ್ಲಾವಿಕ್ ಆ್ಯಸಿಡ್ ಇವೆಲ್ಲ macro nutrient B1, B2, B6, B4 ಇವೆಲ್ಲ ಮ್ಯಾಕ್ರೋ ನ್ಯೂಟ್ರೆಂಟ್ ಪ್ರತಿ 3ರಿಂದ 4 ತಿಂಗಳಿಗೊಮ್ಮಂತೂ ಹಾಕಲೇಬೇಕು.
ಹ್ಞೂ ಹ್ಞೂ
ಗೊಬ್ಬರದ ರೂಪದಾಗ ಕೊಡ್ರಿ, ಮ್ಯಾಗ ಸ್ಪ್ರೇ ರೂಪದಾಗ ಕೊಡ್ರಿ.
ಹ್ಞೂ ಹ್ಞೂ
ಇಷ್ಟೆಲ್ಲ ಆದ್ಮ್ಯಾಗ ನೀರು ನಿರ್ವಹಣೆ ಭಾಳ ಮುಖ್ಯ ಇದೆ ಇದಕ್ಕೆ. ನಿಂಬೆ ಗಿಡಕ್ಕೆ ಯಥೇಚ್ಛವಾಗಿ ನೀರು ಬಿಡಬಾರ್ದು.
ಹ್ಞೂ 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 ಹ್ಞೂ
ಯಥೇಚ್ಛವಾಗಿ ನೀರು ಬಿಟ್ಟೇವಪ್ಪ ಅಂದ್ರೆ ರೋಗ ಜಾಸ್ತಿ ಬರ್ತದೆ, ಗರ್ಭ ಆಗಂಗಿಲ್ಲ.
ಹ್ಞೂ ಹ್ಞೂ
ಈ ಮಳೆಗಾಲದೊಳಗೆ ವಿಶೇಷವಾಗಿ ಹೇಳಬೇಕಪ್ಪ ಅಂದ್ರೆ ನೀರಿನ ಅವಶ್ಯಕತೆನೇ ಇಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಇನ್ನೇನು ಭಾಳ ಒಂದು ತಿಂಗ್ಳುಗಟ್ಟಲೆ ಮಳೆ ಆಗಲಿಲ್ಲಪ್ಪ ಅಂದ್ರೆ ನೀರು ಬಿಟ್ಟರೆ ನಡೀತದೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ.
ಹ್ಞೂ ಹ್ಞೂ
ಕಾಯಿ ಜಾಸ್ತಿ ಆದಾಗ ಅಷ್ಟೇ ನೀರು ಬೇಕು. ಕಡಿಮೆ ಕಾಯಿ ಇತ್ತಪ್ಪ ಅಂದ್ರೆ ನೀರು ಬಿಡೋದೇ ಅವಶ್ಯಕತೆ ಇಲ್ಲ. ನೀರು ಜಾಸ್ತಿ ಬಿಟ್ಟರೆ ಕಾಯಿ ಹೊಟ್ಟೆ ಆಗಂಗಿಲ್ಲ, ಹೂವೇ ಬಿಡೋಂಗಿಲ್ಲ ಅದು.
ಹ್ಞೂ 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 ಹ್ಞೂ
ಈಗ ಮತ್ತು ಇನ್ನೊಂದು ಭಾಳಷ್ಟು ಇನ್ನೊಂದು ಹೆಜ್ಜೆ ಮುಂದಿಟ್ಟು ನೋಡಿದಾಗ ಕೃಷಿ ತಜ್ಞರ ಹತ್ರನೂ ನಾವು ಹೋಗಿದ್ದೇವೆ.
ಹಾಂ ಹಾಂ
ತಜ್ಞರು ಅವ್ರದ್ದೇ ಆದಂಥದ್ದು ಒಂದು ಹೇಳ್ತಾರೆ, ಬುಕ್ಸ್ ಅದ ಅವ್ರ ಬಳಿ.
ಹ್ಞೂ
ಅದನ್ನು ಕೇಳ್ಕೊಂಡು ಇವತ್ತಿನ ಜನ್ರೇಷನ್ದವ್ರು ಮಾಡಿದ್ರೆ ಏನೂ ಒಟ್ಟು ಸಾಧ್ಯನೇ ಆಗಂಗಿಲ್ಲ.
ಹ್ಞೂ ಹ್ಞೂ
ಯಾಕಪ್ಪ ಅಂದ್ರೆ ಅವರು 30 ವರ್ಷದ ಹಿಂದಿಂದ ಹಿಡ್ಕೊಂಡು ಅವ್ರ ಬಳಿ ಅದೇ ಇಟ್ಕೊಂಡು ಕೂತಾರ. ಆ ಔಷಧ ಕಂಟೆಂಟ್ಸ ಇವತ್ತಿನ ಪ್ರೆಸೆಂಟ್ ಇಲ್ಲದು.
ಹ್ಞೂ ಹ್ಞೂ ಹ್ಞೂ
ಪ್ರತಿ ಒಂದು ವರ್ಷಕ್ಕೆ 6 ತಿಂಗಳಿಗೊಂದು ಬದಲಾವಣೆ ಆಗ್ತದೆ ಔಷಧ.
ಹ್ಞೂ
ಇವತ್ತಿನ ಪ್ರೆಸೆಂಟ್ ಏನದ ಅನ್ನೋದು ಔಷಧ ಗೊಬ್ಬರ ಅದು ಜನರಿಗೆ ಬಂದು ಇಲ್ಲಿ ಮನವರಿಕೆ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಅವ್ರು ಬರೇ ಅಲ್ಲಿ ಬುಕ್ ಓದಿ ಅಷ್ಟೇ ಅವರು ಅಧ್ಯಯನ ಮಾಡ್ಕೊಂಡಿರ್ತಾರೆ. ಇಲ್ಲಿ ಫೀಲ್ಡಿಗಿಳಿದ ಕೆಲಸ ಯಾವ ಮಾಡಿರ್ತಾನೆ ಅವ್ನಿಗೆ ಭಾಳ ಅನುಭವ ಜಾಸ್ತಿ ಇರ್ತದೆ.
ಹಾಂ ಹಾಂ ಹಾಂ
ಫೀಲ್ಡಿಗಿಳ್ದಾಗ ಕೆಲಸ ಅನುಭವ ಜಾಸ್ತಿ ಆಗ್ತದೆ. ಇದ್ರದ್ದು ಕೆಪಾಸಿಟಿ ಎಷ್ಟದ ಅನ್ನೋದು ಔಷಧ ಗೊಬ್ಬರದ್ದು.
ಹ್ಞೂ ಹ್ಞೂ
ಒಂದು ಚೀಲ ಗೊಬ್ಬರ ಅವತ್ತಿನ ದಿನ ಇವತ್ತಿಲ್ಲ, 2 ಚೀಲ ಗೊಬ್ಬರ ಹಾಕಿದಾಗ ಒಂದು ಚೀಲ ಹಾಕೋ ಬದ್ಲು 2 ಚೀಲ ಹಾಕಿದಾಗ ಕೆಲಸ ಮಾಡುತ್ತದೆ ಈಗ ಅದು. ಅದನ್ನು ಫೀಲ್ಡಿಗಿಳಿದ ಕೆಲಸ ಮಾಡೋರು ಗೊತ್ತಿರ್ತದೆ, ಮತ್ತು ಮೂಲತಃ ಹುಟ್ಟಿಸೋನ್ ಗೊತ್ತಿರ್ತದೆ ಎಷ್ಟು ಕ್ವಾಲಿಟಿ ಅದ ಅನ್ನೋದು.
ಹ್ಞೂ ಹ್ಞೂ
ಇಲ್ಲಿ ಬುಕ್ಸ್ ಓದಿ ಮಾಡೋರಿಗೆ ಗೊತ್ತಾಗಂಗಿಲ್ಲ ಅದು.
ಅಂದ್ರೆ ನೀವು ಹೇಳೋದೇನಂದ್ರೆ ಫೀಲ್ಡಿಗೆ ಇಳಿದು ನೋಡ್ಬೇಕು.
ಹಾಂ, ಫೀಲ್ಡಿಗೆ ಇಳಿಬೇಕು. ಇಲ್ಲಿ ಫೀಲ್ಡಿಗೆ ಇಳಿದು ವರ್ಕ್ ಮಾಡಿದ್ರೆ ಎಲ್ಲಿ ಏನದ ಅನ್ನೋದು ಗೊತ್ತಾಗ್ತದೆ ಅದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಾವು ಬುಕ್ನಾನ ಓದಿ ಕೃಷಿ ತಜ್ಞರನ್ನೇ ಇಲ್ಲಿ ಬಂದ್ರೂ ನಿಗ್ಲಾರ ಮಾತದ ಅದು.
ಹ್ಞೂ ಹ್ಞೂ ಹ್ಞೂ
ಆವಾಗ ಬುಕ್ ಓದಿ ಬಂದವ್ರಿಗೆ ಗೊತ್ತಾಗಲ್ಲ ಇದು.
ಹ್ಞೂ ಹ್ಞೂ
ಬುಕ್ 1999ರಂದು 2000 ಇಸ್ವಿ ಒಳಗಿನ ಬುಕ್ ಅದು ಇನ್ನೂ ಅದೇ ಅದು ಏನು ಬದಲಾವಣೆ ಮಾಡಿಲ್ಲ ಅವರು.
ಹಾಂ ಹಾಂ
ಇವತ್ತು ಕೃಷಿ ತಜ್ಞರ ಬಳಿ ಎಷ್ಟು ಜ್ಞಾನ ಇರ್ಬೇಕಪ್ಪ ಅಂದ್ರೆ, ಇವತ್ತು ನಮ್ದು ಕೃಷಿ ಹತ್ರ ಭಾರತದ ಇದು ನಮ್ಮದು 70 ಜನ, 100ಕ್ಕೆ 70 ಜನ ಕೃಷಿಯನ್ನೇ ನಂಬಿ ಬದುಕಿದವರು.
ಹಾಂ ಹೌದು.
ಇಂಥ ಕೃಷಿಯನ್ನು ನಂಬಿದಂಥ ಜನಕ್ಕೆ ಎಷ್ಟು ಸಂದೇಶ ಕೊಡ್ಬೇಕು ಅವರು, ಎಷ್ಟು ಗೈಡೆನ್ಸ್ ಕೊಡಬೇಕು, ಪ್ರಚೋದನಕಾರಿನಿ ಕೊಡ್ಬೇಕು ಅವರು, ಮತ್ತು ತಿಳುವಳಿಕೆ ಇಲ್ಲಾರವ್ರಿಗೆ ತಿಳುವಳಿಕೆ ಹೇಳ್ಬೇಕು ಅವ್ರಿಗೆ.
ಹ್ಞೂ
ಅವ್ರ ಬಲ್ಲಿ ಯಾವುದೇ ರೀತಿ ಜ್ಞಾನ ಇಲ್ಲ ಅವ್ರಿಗೆ. ಅದ ಜ್ಞಾನ 2000 ಇಸ್ವಿ ಜ್ಞಾನ ಅದ, ಇವತ್ತು ಹೆಂಗೆ ನಡೀತದ?
ಹ್ಞೂ ಹ್ಞೂ
2025ರೊಳಗೆ 24ರದ 25ಕ್ಕೆ ನಡೆಯಂಗಿಲ್ಲ, 26ಕ್ಕೆ ಇದು ನಡೆಯಂಗಿಲ್ಲ.
ಹ್ಞೂ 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 ಹ್ಞೂ
ಪ್ರತಿ ವರ್ಷ ಬದಲಾವಣೆ ಅದ, ರಸಗೊಬ್ಬರದೊಳಗೆ ಬದಲಾವಣೆ ಅದ, ಕೀಟನಾಶಕ ವಸ್ತುಗಳು, ಟಾನಿಕ್ಗಳದಾಗ, ಔಷಧದೊಳಗೆ ಪ್ರತಿಯೊಂದು ಬದಲಾವಣೆ ಅದ.
ಹ್ಞೂ ಹ್ಞೂ ಹ್ಞೂ
ಅದು ಹ್ಯಾಂಗೆ ಮಾಡ್ಕೋಬೇಕಪ್ಪ ಅಂದ್ರೆ, ನಾವು ಇಲ್ಲಿ ಪಿಳ್ಳಿಗಿಳಿದ ಕೆಲಸ ಯಾವ ಮಾಡ್ತಾನೆ ಅವನಿಗೆ ಅನುಭವ ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ
ಈ ಅನುಭವ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅದು.
ಹ್ಞೂ.